ಹಾಯ್, ಹಲೋ, ನಮಸ್ಕಾರ ನನ್ನ ಕೃಷಿ ಸ್ನೇಹಿತರೆ, ಈ ಒಂದು Aaradhya marketing ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಇಂದಿನ ಒಂದು ಶುಂಠಿ ಬೆಲೆ ಯಾವ ಯಾವ ಬೆಲೆಗೆ ತಗೊಳ್ತದೆ ಮಾರ್ಕೆಟಲ್ಲಿ ಅಂತ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊಡೋದಕ್ಕೆ ನೋಡಿ. ಆ್ಯಂಡ್ ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದರೆ ನಾ ಯಾವುದೊಂದು ಹೊಸ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ, ನೀವು ಈಸಿಯಾಗಿ ವಿಡಿಯೋನ ಕ್ಲಿಕ್ ಮಾಡಿ ನೋಡ್ಕೊಳ್ಬೋದು. ಆ್ಯಂಡ್ ಈ ವಿಡಿಯೋಕ್ಕೆ ಟೆನ್ ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ಪ್ರತಿಯೊಬ್ಬರು ಈಗಲೇ ಲೈಕ್ ಮಾಡಿ. ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಓಕೆ, ಈ ಒಂದು ಶುಂಠಿ ಬೆಲೆ ಒಂದು ಮಾರ್ಕೆಟ್ ತಕ್ಕಂತೆ, ಮಾರ್ಕೆಟ್ ಪ್ರೈಸ್ ತಕ್ಕಂತೆ ಒಂದು ಬೆಲೆ ಬದಲಾಗ್ತಾ ಇರುತ್ತೆ. ಬಟ್ ಇವತ್ತಿನ ಒಂದು ಪ್ರೈಸ್ ನೋಡೋದಾದರೆ ಈ ಒಂದು ಪಿರಿಯಾರ ಪಟ್ಟಣದಲ್ಲಿ ಇಂದಿನ ಒಂದು ಶುಂಠಿಯ ಬೆಲೆ ಯಾವ ಬೆಲೆಗೆ ತಗೊಳ್ತಾ ಇದ್ದಾರಪ್ಪ ಅಂತ ಕೇಳಿದ್ರೆ ಎರಡು ಸಾವಿರದ ಎರಡುನೂರಿಂದ ಹಿಡಿದು ಟಾಪ್ ಕ್ವಾಲಿಟಿ ಎರಡು ಸಾವಿರದ ಎಂಟುನೂರವರೆಗೂ ಈ ಒಂದು ಶುಂಠಿ ಬೆಲೆ ಮಾರ್ಕೆಟ್ ಪ್ರೈಸ್ ಆಗಿದೆ ಇದು ಪಿರಿಯಾಣ ಪಟ್ಟಣದಲ್ಲಿ. ಅದೇ ರೀತಿ ಈ ಒಂದು ಬೆಂಗಳೂರು ಯಶವಂತಪುರ ಮಾರ್ಕೆಟ್ ಪ್ರೈಸ್ ಏನ ಏನಾಗಿದೆಪ್ಪ ಅಂತ ಕೇಳಿದ್ರೆ ಪ್ರತಿ ಕೆ ಜಿಗೆ ಕೇಳಿದ್ರೆ ಮೂವತ್ತೊಂಬತ್ತು ರೂಪಾಯಿಂದ ಹಿಡಿದು ಅರವತ್ತೈದು ರೂಪಾಯಿ ಆಗಿದೆ. ಆ್ಯಂಡ್ ಅದೇ ರೀತಿ ಈ ಒಂದು ಪ್ರತಿ ಕ್ವಿಂಟಲ್ಗೆ ಕೇಳಿದ್ರೆ ಒಂದು ಶುಂಠಿಯ ಬೆಲೆ ನೂರು ಕೆ ಜಿಗೆ ಎರಡು ಸಾವಿರದ ಆರುನೂರಿಂದ ಹಿಡಿದು ಐದು ಸಾವಿರದ ಆರುನೂರವರೆಗೂ ಟಾಪ್ ಕ್ವಾಲಿಟಿವರೆಗೂ ಒಂದು ಯಶವಂತಪುರ ಮಾರ್ಕೆಟಲ್ಲಿ ಒಂದು ಪ್ರೈಸ್ ಆಗಿದೆ ಇದು ಇಂದಿನ ಶುಂಠಿ ಬೆಲೆ. ಆ್ಯಂಡ್ ಅದೇ ರೀತಿ ಈ ಒಂದು ಶಿವಮೊಗ್ಗದಲ್ಲಿ ಶಿವಮೊಗ್ಗದಲ್ಲಿ ಎರಡು ಥರದ ತಳಿಗಳು ಬರ್ತದೆ. ಒಂದು ಹಿಮಾಚಲ ಜಿಂಜರ್ ಅಂದರೆ ಒಂದು ರಗಡು ಜಿಂಜರ್ ಅಂತ ಬರ್ತದೆ. ಮೊದಲನೇದಾಗಿ ಈ ಒಂದು ರಗಡು ಜಿಂಜರ್ ಶಿವಮೊಗ್ಗದಲ್ಲಿ ಪ್ರತಿ ಅರವತ್ತು ಕೆ ಜಿಗೆ ಎಷ್ಟು ತೊಗೊಳ್ತದಪ್ಪ ಅಂತ ಕೇಳಿದ್ರೆ ಎರಡು ಸಾವಿರದ ನಾಲ್ಕುನೂರಿಂದ ಹಿಡಿದು ಎರಡು ಸಾವಿರದ ಒಂಬೈನೂರು ರೂಪಾಯಿವರೆಗೂ ಒಂದು ಟಾಪ್ ಕ್ವಾಲಿಟಿ ಆಗಿದೆ ಒಂದು ಶಿವಮೊಗ್ಗದಲ್ಲಿ ರಗಡು ಜಿಂಜರ್ ಅಂತ. ಆ್ಯಂಡ್ ಅದೇ ರೀತಿ ಇನ್ನೊಂದು ತಳಿ ಆದ ಒಂದು ಹಿಮಾಚಲ ತಳಿ ಜಿಂಜರ್, ಇದು ಯಾವ ಬೆಲೆಗೆ ತಗೊಳ್ತಾರಪ್ಪ ಅಂತ ಕೇಳಿದ್ರೆ ಎರಡು ಸಾವಿರದ ನಾಲ್ಕುನೂರಿಂದ ಹಿಡಿದು ಮೂರು ಸಾವಿರವರೆಗೂ ಈ ಒಂದು ಟಾಪ್ ಕ್ವಾಲಿಟಿ ಆಗಿದೆ ಇದು ರಗಡು ಹಿಮಾಚಲ ಜಿಂಜರ್. ಆ್ಯಂಡ್ ಅದೇ ರೀತಿ ಈ ಒಂದು ಮೈಸೂರಲ್ಲಿ ಪ್ರತಿ ಅರವತ್ತು ಕೆ ಜಿ ಎಷ್ಟು ತಗೊಳ್ತದಪ್ಪ ಅಂತ ಕೇಳಿದ್ರೆ ಪ್ರತಿ ಅರವತ್ತು ಕೆ ಜಿಗೆ ಎರಡು ಸಾವಿರದ ಏಳ್ನೂರಿಂದ ಹಿಡಿದು ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿವರೆಗೂ ಈ ಒಂದು ಟಾಪ್ ಕ್ವಾಲಿಟಿ ಆಗಿದೆ ಇದು ಮೈಸೂರು ಜಿಲ್ಲೆಯಲ್ಲಿ ಪ್ರತಿ ಅರವತ್ತು ಕೆ ಜಿಗೆ. ಆ್ಯಂಡ್ ಅದೇ ರೀತಿ ಈ ಒಂದು ಹಾಸನ ಜಿಲ್ಲೆಯಲ್ಲಿ ಪ್ರತಿಯೊಂದು ಅರವತ್ತು ಕೆ ಜಿಗೆ ಶುಂಠಿ ಬೆಲೆ ಎಷ್ಟು ತೊಗೊಳ್ತಾರಪ್ಪ ಅಂತ ಕೇಳಿದರೆ ಎರಡು ಸಾವಿರದ ನಾಲ್ಕುನೂರಿಂದ ಹಿಡಿದು ಎರಡು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿವರೆಗೂ ಈ ಒಂದು ಪ್ರೈಸ್ ಆಗಿದೆ ಇದು ಹಾಸನ ಜಿಲ್ಲೆಯಲ್ಲಿ. ಇದು ಕೂಡ ಸ್ವಲ್ಪ ಅದೇ ಮಾರ್ಕೆಟ್ ತಕ್ಕಂತೆ ಸ್ವಲ್ಪ ಬದಲಾಗ್ತಾ ಇರುತ್ತೆ. ನೋಡೋಣ, ಮುಂದಿನ ದಿನಗಳಲ್ಲಿ ಮತ್ತೆ ಪ್ರತಿಯೊಂದು ಅಪ್ಡೇಟ್ಸ್ ಕೊಡ್ತಾ ಬರ್ತಾ ಇರ್ತೀನಿ. ಇವತ್ತು ಇವತ್ತಿನ ಪ್ರೈಸ್ ಇಷ್ಟು ಇವತ್ತಿನ ಪ್ರೈಸ್ ಆಗಿದೆ. ಆ್ಯಂಡ್ ಈ ವಿಡಿಯೋನಲ್ಲಿ ಸ್ಟಾಪ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು. Thank you.